ಸಮಸ್ತ ಜನತೆಯ ಹೆಸರು ಗಳಿಸಿದ ಗೌರವಾನ್ವಿತ ಸಮಾಜ ಸೇವಕರು, ಜನಸಾಮಾನ್ಯರ ಕಷ್ಟಗಳು ಹಾಗೂ ಉನ್ನತ ಶಿಕ್ಷಣದ ವಿದ್ಯಾರ್ಥಿಗಳ ಭವಿಷ್ಯದ ಸಹಕರಿಸಿದ ಮನೋಭಾವವುಳ್ಳ ನಾಯಕರು ಹಾಗೂ ಬಿಜೆಪಿ ಚಿಕ್ಕಬಳ್ಳಾಪುರ ಜಿಲ್ಲಾ ಅಧ್ಯಕ್ಷರು ಸಿಕ್ಕಲ್ ರಾಮಚಂದ್ರಗೌಡ ಅವರು ಗ್ರಾಮಸ್ಥರ ವತಿಯಿಂದ ಅಭಿನಂದನಾ ಸಮಾರಂಭ ಕಾರ್ಯಕ್ರಮ ಯಶಸ್ಸು. ಗಣ್ಯರು, ಹಿರಿಯರು, ಯುವ ಮುಖಂಡರು, ಗ್ರಾಮಸ್ಥರು, ಸುತ್ತಮುತ್ತ ಗ್ರಾಮದ ಅಭಿಮಾನಿಗಳು ಎಲ್ಲರೂ ಭಾಗವಹಿಸಿ ಈ ದಿನ ಗ್ರಾಮದಲ್ಲಿ ದೇವಸ್ಥಾನದ ಆವರಣದ ಸಮೀಪದಲ್ಲಿ ಹಬ್ಬದ ಸಂಭ್ರಮಾಚರಣೆ ಎಂದು ನೋಡದ ಈ ದಿನ ಸಭೆ ಸಿಕ್ಕಲ್ ಗ್ರಾಮ ಸಾಕ್ಷಿ. ಹಾಗೂ ನಾನು ಯಾವುದೇ ಅಧಿಕಾರದಲ್ಲಿದ್ದರೂ ಸಹ ನನ್ನ ಗ್ರಾಮ, ನಾನು ಹುಟ್ಟಿದ ಊರು ಮರೆಯಲು ಸಾಧ್ಯವಿಲ್ಲ. ಚನ್ನಕೇಶವ ದೇವಾಲಯ ಅಭಿವೃದ್ಧಿ ಎಲ್ಲರ ಸಹಕಾರವೇ. ಮುಂದಿನ ದಿನದಲ್ಲಿ ಗ್ರಾಮದಲ್ಲಿ ಎಂದೂ ನೋಡದ ದೇವಸ್ಥಾನದ ಮೆರುಗು ತಂದ ದೇವರ ಪುಣ್ಯ ಆಶೀರ್ವಾದ ಸಮಸ್ತ ಜನತೆಗೆ ಹಾಗೂ ಊರಿನ ಗ್ರಾಮದ ಜನರಿಗೆ ಮತ್ತು ಭಕ್ತರಿಗೆ ನೆಮ್ಮದಿ, ಸುಖ, ಶಾಂತಿ ಜೀವನ ಸಿಗಲೆಂದು ಬಯಸುತ್ತೇನೆ. ನಮ್ಮ ತಂದೆ ತಾಯಿ ಆಶೀರ್ವಾದ ಮರೆಯಬಾರದು. ಹುಟ್ಟು ಸಾವು ಖಚಿತ, ಆದರೆ ನಾವು ಮಾಡುವ ಕೆಲಸ ಶಾಶ್ವತ. ದೇವರ ಆಶೀರ್ವಾದ ಹಾಗೂ ಜನಸಾಮಾನ್ಯರ ಆಶೀರ್ವಾದ ಇದುವರೆಗೂ ನನ್ನ ಸಮಾಜ ಸೇವೆ ಸಹಕಾರ ಪಕ್ಷಭೇದ ಮರೆತು ನನ್ನ ಅಧಿಕಾರ ಅವಧಿಯಲ್ಲಿ ಇಪ್ಪತ್ನಾಲ್ಕು ಗಂಟೆ ಸೇವೆಗೆ ನಾನು ಸಹಕರಿಸುತ್ತೇನೆ. ಸಭೆಗೆ ಬಂದಿರುವ ಎಲ್ಲರಿಗೂ ಹೀಗೆ ಅಭಿವೃದ್ಧಿಯ ಹಲವಾರು ವಿಚಾರಗಳು, ಸಲಹೆ ಸೂಚನೆಗಳನ್ನು ತಿಳಿಸಿದರು.
ನನ್ನ ಜೊತೆಲಿ ಹುಟ್ಟಿದಂಥದ್ದವರು, ಹಿರಿಯರು, ನಾನು ಇರ್ತಕ್ಕಂಥ ಕಿರಿಯರು ಕೂಡ ಎಲ್ಲರೂ ಕೂಡ ಜೊತೆಗೆ ಸೇರಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇವತ್ತು ನನ್ನನ್ನ ಸನ್ಮಾನ ಮಾಡ್ಬೇಕು ಅಂತ ಇವತ್ತು ಕರೆದ್ರು, ಬಂದಿದ್ದೀನಿ, ಸನ್ಮಾನ ಮಾಡಿದ್ದಾರೆ. ನನಗೆ ರಾಜ್ಯದಲ್ಲಿ ಎಷ್ಟೇ ಮಟ್ಟಿಗೆ ಬೆಳೆದ್ರೆ ಕೂಡ ಊರಲ್ಲಿ ನನ್ನ ಹೆಸರು ಉಳಿಸ್ಕೊಂಡಿರ್ತಕ್ಕಂಥ ನನಗೊಂದು ಸಂತೋಷ ಇದೆ. ನಮ್ಮ ಊರಲ್ಲಿರ್ತಕ್ಕಂಥ ಜನರನ್ನ ನನ್ನ ಜೀವನ ಉದ್ದಕ್ಕೂ ಈ ಊರಲ್ಲಿರ್ತಕ್ಕಂಥ ಯಾವುದೇ ಕಾರ್ಯಕ್ರಮ ಇರಲಿ, ಊರಿನ ಕಾರ್ಯಕ್ರಮಕ್ಕೆ ನಾನು ಮುಂಚೂಣಿಯಲ್ಲಿ ಇರ್ತೀನಿ. ನಮ್ಮ ಊರು ಜನರನ್ನ ಒಟ್ಟಿಗೆ ತಗೊಂಡು ಹೋಗ್ತೀನಿ. ಅವ್ರಿಗೆ ಇರ್ತಕ್ಕಂಥ ಕುಂದುಕೊರತೆಗಳ ಜೊತೆ ಇರ್ತಕ್ಕಂಥ ಈ ಸಮಯದಲ್ಲಿ ನಾನು ಹೇಳ್ತೀನಿ.
ಸರ್, ತಮ್ಮಲ್ಲಿ ಒಂದು ಮಾತು. ಚಿಕ್ಕಬಳ್ಳಾಪುರ ಜಿಲ್ಲೆನಲ್ಲಿ ಬಿಜೆಪಿ ಜಿಲ್ಲಾ ಅಧ್ಯಕ್ಷರಾಗಿ ತಮ್ಮ ಮುಂದಿನ ದಿನಗಳಲ್ಲಿ ರಾಜಕೀಯ ಬೆಳವಣಿಗೆ ಇನ್ನೂ ಮುಂದುವರಿತಾ ಒಂದು ಸಮಾಜ ಸೇವೆ ಒಂದು ಶ್ರೇಷ್ಠ ಅಂದಾಗೆ ಈ ಸಿಕ್ಕಲ್ ಗ್ರಾಮದಲ್ಲಿ ಮುಂಬರುವ ದಿನಗಳಲ್ಲಿ ತಮ್ಮ ಅಭಿವೃದ್ಧಿ ಸಹಕಾರ ಈ ಸಮಸ್ತ ಜನತೆಗೆ ಪಕ್ಷ ಭೇದ ಮರೆತು ಯಾವ ರೀತಿ ಸಹಕಾರ ಇದೆ?
ನೋಡಿ, ಸಿಕ್ಕಲ್ ಗ್ರಾಮದಲ್ಲಿ ಇವತ್ತು ಚೆನ್ನಕೇಶವ ಸ್ವಾಮಿ ದೇವಸ್ಥಾನ ಒಂದು ಒಂದು ಹಿಸ್ಟ್ರಿ ಇದೆ. ಯಾಕಂತ ಹೇಳಿದ್ರೆ ಈ ಚೆನ್ನಕೇಶವ ಸ್ವಾಮಿ ದೇವಸ್ಥಾನದಲ್ಲಿ ಏನ್ ಪೂಜೆ ಮಾಡ್ತಾರಲ್ಲ, ತಿರುಪತಿ ದೇವಸ್ಥಾನದಲ್ಲಿ ದೇವರನ್ನ ಮುಟ್ಟಿ ಪೂಜೆ ಮಾಡ್ತಕ್ಕಂಥ ಅರ್ಚಕರು ನಮ್ಮೆಲ್ಲ ಸೌಭಾಗ್ಯ ಇರ್ತಕ್ಕಂಥ ಊರು ಇವತ್ತು. ನಮ್ಮೂರಿರ್ತಕ್ಕಂಥ ಅರ್ಚಕರು ತಿರುಪತಿ ದೇವಸ್ಥಾನದಲ್ಲಿ ದೇವ್ರ ಹತ್ರ ನಮ್ಮಲ್ಲಿ ಇರ್ತಕ್ಕ ಒಂದು ಇವು ಇರ್ತಕ್ಕಂಥ ಬಂದಿದ್ರು ಸ್ವಾಮಿಗಳು ವೆಂಕಟ ನಮ್ಮ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ದೇವರ ಪಾದ. ಯಾಕಂತ ಹೇಳಿದ್ರೆ ಸಿಕ್ಕಲ್ ಗ್ರಾಮದಲ್ಲಿ ನನ್ನ ಜೊತೆ ಹುಟ್ಟು ಬೆಳೆದವರು, ತುಂಬಾ ಜನ ನಮ್ಮ ತಂದೆ ಸ್ಥಾನದಲ್ಲಿ ಇರ್ತಕ್ಕಂಥ, ತಂದೆ ವಯಸ್ಸಲ್ಲಿ ಇರ್ತಕ್ಕಂಥ ಇನ್ನೂ ತುಂಬಾ ಜನ ಇದ್ದಾರೆ. ಏನು ಒಂದು ನನಗೆ ಇವತ್ತು ಐವತ್ತು ವರ್ಷ ಆಗಿದೆ. ಇಪ್ಪತ್ತೈದು ವರ್ಷ ಹಳ್ಳಿ ಬದುಕು, ಇಪ್ಪತ್ತೈದು ವರ್ಷ ಪೇಟೆ ಬದುಕು. ಏನು ಸೀಕಲ್ ಗ್ರಾಮದಲ್ಲಿ ಹುಟ್ಟು ಬೆಳೆದು ನಾನು ಯಾವತ್ತೂ ಹೇಳ್ತಾ ಇರ್ತೀನಿ, ನಾವು ಎಲ್ಲೋದ್ರೂ ಕೊನೆ ಬರ್ತಕ್ಕಂಥದ್ದು ಆರಡಿಗೆ ಮೂರಡಿ ಜನ್ಮಭೂಮಿ ಕರ್ಮಭೂಮಿ. ಜೀವನದಲ್ಲಿ ಏನು ದೇವರ ಆಶೀರ್ವಾದದಲ್ಲಿ, ತಂದೆ ತಾಯಿ ಆಶೀರ್ವಾದದಲ್ಲಿ ಏನು ಜನ್ಮ ಪಟ್ಟು ಪಟ್ಟದ್ಮೇಲೆ ಏನ್ ಮಾಡ್ತೀವಿ ಅಂತಕ್ಕಂಥ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ನನ್ನ ಜೀವನದಲ್ಲಿ ಕೂಡ ಸಾಕಷ್ಟು ಹಳ್ಳಿ ಜೀವನದಲ್ಲಿ ಬೆಳೆದು ಇವತ್ತು ಎಲ್ಲ ನೋಡಿದ್ವಿ. ನಾನೊಂದು ಟೈಟಲ್ನ ರಿಜಿಸ್ಟರ್ ಮಾಡಿದ್ದೀನಿ, ಸಾಯಿಲ್ ಟು ರಾಯಲ್ ಅಂತ. ಸಾಯಿಲ್ ಟು ರಾಯಲ್ ಅಂದ್ರೆ ಮಣ್ಣು, ಮಣ್ಣಲ್ಲಿ ಏನು ಇವತ್ತು ಜನ್ಮಭೂಮಿಯಲ್ಲಿ ಹುಟ್ಟಿ ಇವತ್ತು ಯಾವ ಮಟ್ಟಕ್ಕೆ ನಾವು ಜೀವನದ ಇರ್ತಕ್ಕಂಥ ಒಂದು ಪ್ರಸಿದ್ಧಿ ದೇವಸ್ಥಾನ, ದೇವರ ದೇವಸ್ಥಾನದಲ್ಲಿ ಪೂಜೆ ಮಾಡತಕ್ಕಂಥವ್ರು ಈ ಚೆನ್ನಕೇಶವ ಸ್ವಾಮಿ ಪೂಜೆಯನ್ನು ಮಾಡ್ತಕ್ಕಂಥ ಅರ್ಚಕರು ಇವತ್ತು. ಆ ಅರ್ಚಕರಿಗೆಲ್ಲ ಇವತ್ತು ನಮಗೆಲ್ಲ ಒಂದು ಸೌಭಾಗ್ಯ. ಶ್ರೀದೇವಿ ಭೂದೇವಿ ಸಮೇತ ಏನು ದೇವಸ್ಥಾನ ಇದೆ, ಈ ದೇವಸ್ಥಾನ ಇಡೀ ನಮ್ಮ ಅಟ್ಲೀಸ್ಟ್ ಏನು ತಾಲೂಕಲ್ಲಿ ಅಂತೂ ಇವತ್ತು ಒಂದು ಹೆಸರಿದೆ, ಜಿಲ್ಲೆಗೆ ಹೆಸರಾಗ್ಬೇಕು, ಆ ಜಿಲ್ಲೆಗಿನ್ನ ಹೆಚ್ಚು ಮುಂದುವರಿಸಿ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು. ನಮ್ಮ ಸೀಕಲ್ ಗ್ರಾಮ ಒಂದು ಒಂದು ಪ್ರವಾಸಿ ಸ್ಥಾನ ಒಂದು ಆಗ್ತಕ್ಕಂಥ ಏನೆಲ್ಲ ಆಗ್ತಕ್ಕಂಥದ್ದನ್ನ ಈ ಎಲ್ಲ ಇರ್ತಕ್ಕಂಥ ಗ್ರಾಮಸ್ಥರ ಜೊತೆ ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥ ಒಂದು ಅಭಿವೃದ್ಧಿ ಮಾಡ್ತಕ್ಕಂಥ ಒಂದು ಆಲೋಚನೆ ಇದೆ. ಅದ್ರ ಜೊತೆಗೆ ಏನೆಲ್ಲ ಜಿ ಈ ಒಂದು ನಮ್ಮ ಗ್ರಾಮದಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಇರ್ಬೋದು, ಕುಡಿಯೋ ನೀರ ಕಾರ್ಯಕ್ರಮ ಇರ್ಬೋದು, ವಿದ್ಯಾಭ್ಯಾಸ ಇರ್ತಕ್ಕಂಥದ್ದು ಇರ್ಬೋದು, ಯುವಕರಿಗೆ ಕೆಲಸ ಕೊಡ್ತಕ್ಕಂಥ ಕಾರ್ಯಕ್ರಮ ಇರ್ಬೋದು, ಎಲ್ಲ ನಾನು ಯುವಕರ ಜೊತೆ ಇರ್ತೀನಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಮತ್ತೆ ಸಿಕ್ಕಲ್ ಗ್ರಾಮದ ಬಗ್ಗೆ ಬಹಳ
ಎಲ್ಲ ಓಡಾಡಿದ್ದೀನಿ, ಪ್ರಪಂಚ ನೋಡಾಗಿದೆ. ಇವತ್ತು ಏನಾದ್ರೂ ನಾವು ಕೊನೆಗೆ ಮಾಡ್ಬೇಕಂತ ಹೇಳಿದ್ರೆ ನಮ್ಮ ಕುಟುಂಬಕ್ಕೆ ಮಾಡೋದು ಇದ್ದೇ ಇರುತ್ತೆ. ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಜನ್ಮ ಪೂರ್ತಿ ಕುಟುಂಬಕ್ಕೆ ಮಾಡ್ತೀವಿ. ಅದ್ರ ಜೊತೆಗೆ ಜನ್ಮಭೂಮಿಗೆ ಏನಾರ ಮಾಡ್ತಕ್ಕಂಥದ್ದು, ಊರಿಗೆ ಮಾಡ್ತಕ್ಕಂಥದ್ದು ಒಂದು ಕರ್ತವ್ಯ ಅನ್ಕೊಂಡಿದ್ದೀನಿ. ಹಂಗಾಗಿ ನನ್ನ ಜೊತೆ ಹೆಸರಿಗೆ ಊರ ಹೆಸರು ಸೇರ್ತೀವಿ, ತಂದೆ ಹೆಸರು ಸೇರಿಸ್ತೀವಿ, ನಮ್ಮ ಹೆಸರು ಆಮೇಲೆ. ನಾನು ಊರ ಹೆಸರನ್ನ ಸೇರಿಸ್ಕೊಂಡು ಇವತ್ತು ಏನು ಊರು ಜನರ ನಮ್ಮ ದೇವರ ಶ್ರೀದೇವಿ ಭೂದೇವಿ ಸಮೇತ ಚೆನ್ನಕೇಶವ ಸ್ವಾಮಿಯ ಆಶೀರ್ವಾದದೊಂದಿಗೆ ಏನು ಇವತ್ತು ನಮ್ಮ ದೇವರ ಆಶೀರ್ವಾದ ಇದೆ, ಆಶೀರ್ವಾದ ದೇವರು ನನ್ನ ಚೆನ್ನಾಗಿಟ್ಟಿದ್ದಾರೆ, ವ್ಯಾಪಾರದಲ್ಲೂ ಕೂಡ ಚೆನ್ನಾಗಿಟ್ಟಿದೆ. ಇವತ್ತು ರಾಜಕೀಯ ಜೀವನದಲ್ಲಿ ಕೂಡ ನನ್ನ ಹೆಸರು ಏನಿದೆ, ಹೆಸರು ಮುಂದೆ ಇರ್ತಕ್ಕಂಥ ಸಂಘದಲ್ಲಿ ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡ್ತಾ ಇದ್ರು. ಬ್ರಾಹ್ಮಣರು ಹಿಂದೂ ಒಂದೇ ಜಾತಿ ಮಾಡ್ಬೇಕು. ಈ ಒಕ್ಕಲಿಗರು ಅಂದಿದ ತಕ್ಷಣ ಅದಕ್ಕೆ ತೊಂಬತ್ತು ಒಂದು ಇಟ್ಟಿದ್ದಾರೆ. ಎಸ್ ಸಿ ಅಂದ್ರೆ ಅದು ತೊಂಬತ್ತು ಇಡ್ತಾರೆ, ನಾಯಕರು ತೊಂಬತ್ತು ಇಡ್ತಾರೆ. ಇದೆಲ್ಲ ದಾರಿ ತಪ್ಸಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು. ಇರ್ತಕ್ಕಂಥ ಜಾತಿಗಳನ್ನ ಒಡಿಬಾರ್ದು, ಜಾತಿ ಜಾತಿ ತರ ನೋಡ್ಬೇಕು, ಎಲ್ರಿಗೂ ಒಂದು ಆದ್ಯತೆ ಕೊಡ್ಬೇಕು ಅಂತ ಹೇಳಿ ಮನವಿ ಮಾಡ್ಕೊತೀನಿ. ಎಲ್ಲ ನಮ್ಮ ಎಲ್ಲ ಮುಖಂಡರುಗಳೆಲ್ಲ ಇದ್ರ ಎಲ್ಲ ಎಲ್ಲ ಇರ್ತಕ್ಕಂಥ ಎಲ್ಲ ನಮ್ಮ ಬಾಂಧುಗಳೇನಿದೆ ಎಲ್ಲಾ ಜಾತಿಯವರು ಅವರ ಜಾತಿನ ನೋಂದಣಿ ಮಾಡ್ಬೇಕು, ಆದ್ಯತೆ ಪಡ್ಕೋಬೇಕಂತಕ್ಕಂಥದ್ದು ವಿನಂತಿ. ಸೀಕಲ್ ಸರ್ಕಲ್ ನೋಡಿದ ತಕ್ಷಣ ಮುಂದಿನ ದಿನಗಳಲ್ಲಿ ಸೀಕಲ್ ಇದ ಅಂತ ಒಂದು ತಿಳಿಸ್ತಕ್ಕಂಥ ಒಂದು ಅಲ್ಲಿ ಒಂದು ವೃತ್ತ ಮಾಡ್ತಕ್ಕಂಥ ಕೆಲಸ ಮಾಡುವ ಒಂದು ಆಲೋಚನೆ ಇಟ್ಕೊಂಡಿದ್ದೀನಿ. ಅಲ್ಲಿಂದ ಹಿಡಿದು ದೇ ಊರುವರೆಗೂ ಒಳ್ಳೆ ರೋಡ್ ಆಗ್ಬೇಕು, ಅಭಿವೃದ್ಧಿ ಆಗ್ಬೇಕು, ಇಲ್ಲಿ ಒಳ್ಳೆ ಸ್ಕೂಲ್ ಆಗ್ಬೇಕು, ಇಲ್ಲೇ ಆರೋಗ್ಯಕ್ಕೂ ಕೂಡ ನಂದೇ ಸ್ವಂತ ಹಾಸ್ಪಿಟ್ಲ್ ಇದೆ. ಮುಂದಿನ ದಿನಗಳಲ್ಲಿ ಆದ್ರೆ ಒಂದಷ್ಟು ಕ್ಯಾಂಪ್ಗಳು ಮಾಡ್ತಕ್ಕಂಥದ್ದು, ಒಂದಷ್ಟು ಮೆಡಿಸಿನ್ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಹೋದಿದೆ. ಇಲ್ಲಿ ವಿದ್ಯಾರ್ಥಿಗಳು ಸಾಕಷ್ಟು ವಿದ್ಯಾರ್ಥಿಗಳಿದ್ದಾರೆ. ಒಳ್ಳೆ ಅವರು ನಮ್ಮ ಒಂದು ಯಾರೇ ಈ ಒಂದು ಗ್ರಾಮದಲ್ಲಿ ಇವತ್ತು ಹೇಳ್ತಾ ಇದ್ದೀನಿ, ಚೆನ್ನಾಗಿ ಓದಿ ರ್ಯಾಂಕ್ ಪಡ್ಕೊಂಡು ನನ್ನ ಹತ್ರ ಬಂದು ಅವ್ರ ಉದ್ಯೋಗ ಕೊಡ್ತಕ್ಕಂಥ ಜವಾಬ್ದಾರಿಯನ್ನು ತಗೋತೀನಿ. ಆರೋಗ್ಯ ಕ್ಷೇತ್ರದಲ್ಲಿ, ಶೈಕ್ಷಣಿಕ ಕ್ಷೇತ್ರದಲ್ಲಿ, ವಿದ್ಯಾಭ್ಯಾಸದಲ್ಲಿ, ಎಲ್ಲಾ ಕ್ಷೇತ್ರದಲ್ಲೂ ನಮ್ಮ ಗ್ರಾಮಸ್ಥರ ಜೊತೆ ಎಷ್ಟೇ ದೊಡ್ಡಕ್ಕೆ ಬೆಳೆದ್ರು ಕೂಡ ನನ್ನ ಆದ್ಯತೆ ಗ್ರಾಮದಿಂದ ಚ ಶುರು ಮಾಡ್ತೀನಿ ಅಂತಕ್ಕಂಥದ್ದನ್ನ ಈ ಸಮಯದಲ್ಲಿ ಹೇಳ್ತೀನಿ. ಆಶೀರ್ವಾದ ಇಡೀ ದೇಶದಲ್ಲೇ ಪಡ್ಕೋತಾರೆ. ಬಾಂಬೆಲ್ ನೋಡಿ ಲಕ್ಷಾಂತರ ಜನ ಸೇರಿ ಗಣೇಶನ ಪೂಜೆ ಮಾಡ್ತಾರೆ. ಅದೇ ರೀತಿ ನಮ್ಮ ಕರ್ನಾಟಕದಲ್ಲೂ ಕೂಡ ಮಾಡ್ತಾರೆ. ನಮ್ಮ ಗೌರಿಬಿದನೂರಲ್ಲಿ ಸಾಕಷ್ಟು ಐವತ್ತು ಅರವತ್ತು ಸಾವಿರ ಜನ ಸೇರಿ ಒಂದು ಗಣೇಶನ ಒಂದು ದೇವಸ್ಥಾನದಲ್ಲಿ ಗಣೇಶನ ಇಟ್ಟು ಪೂಜೆ ಮಾಡಿ ಮೆರವಣಿಗೆ ಮಾಡಿ ಇವತ್ತು ವಿಸರ್ಜನೆ ಕಾರ್ಯಕ್ರಮ ಇದೆ. ನಾನು ಪಾಲ್ಗೊಂತಾ ಇದ್ದೀನಿ.
ಇವತ್ತು ಏನು ಟರ್ಮಿನಲ್ ಟೂ ಏನೋ ವೇ- ವಿಮಾನ ಒನ್ ಏನಿದೆ ಅದನ್ನು ಕೂಡ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಇವರೇ ಅಂತೇಳಿ ಹೆಗ್ಗಳಿಕೆ ಕೂಡ ಇದೆ ನಿಮ್ಮೂರಿಗೆ.
ಒಂದು
ಈ ನಿಮ್ಮ ಈ ಮಣ್ಣಲ್ಲಿ ಆಡಿ ಬೆಳೆದಂತಹ ವ್ಯಕ್ತಿ ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದಾರೆ, ಏನ್ ಹೇಳ್ತೀರಿ ಸರ್?
ಈಗ ಇಷ್ಟೊತ್ತು ತಾವುಗಳೆಲ್ಲ ಕೂಡ ಅಲ್ಲಿ ಗಮನಿಸಿದ್ರಿ ಅವರು ಏನ್ ಸ್ವಭಾವ ಅಂತ. ಇದು ಕ್ಯಾರೆಕ್ಟರ್ ಅನ್ನೋದು ಬಹಳ ಒಂದು ಮುಖ್ಯ. ಅವರು ಯಾವತ್ತೂ ಕೂಡ ನಾನು ಇಷ್ಟು ಬೆಟ್ ಎತ್ತರಕ್ಕೆ ಬೆಳೆದಿದ್ದೀನಿ ಅನ್ನೋ ಒಂದು ಅಹಂಭಾವ ಇಲ್ಲ. ಆ ಅಹಂಭಾವ ಯಾರಿಗಿರಲ್ವೋ ಅವ್ರು ಎಷ್ಟು ಎತ್ತರಕ್ಕೆ ಬೇಕಾದ್ರೂ ಬೆಳಿಬೋದು. ನಮ್ಮೂರಲ್ಲಿ ಆಟ ಆಡ್ಕೊಂಡು ಸರ್ಕಾರಿ ಶಾಲೆನಲ್ಲಿ ಓದ್ಕೊಂಡು ಈ ದಿವಸ ದೊಡ್ಡ ಉದ್ಯಮಿಯಾಗಿ, ದೊಡ್ಡ ರಾಜಕಾರಣಿಯಾಗಿ ಎರಡು ವರ್ಷದಲ್ಲಿ ಎರಡು ವರ್ಷದಲ್ಲಿ ಜಿಲ್ಲಾಧ್ಯಕ್ಷರಾಗಿ ಈಗ ನಾವುಗಳೆಲ್ಲ ಏನ್ ಕೋರ್ಕೋತಾ ಇದೀವಿ ಅಂದ್ರೆ, ನಮ್ಮ ದೇವಸ್ಥಾನದ ಕೆಲಸ ಹದಿನೆಂಟು ವರ್ಷದಿಂದ ನಿಂತೋಗಿತ್ತು. ನಾಲ್ಕು ವರ್ಷದಿಂದ ಸುಮಾರು ಕೋಟ್ಯಾಂತರ ರೂಪಾಯಿಯಲ್ಲಿ ಆ ಒಂದು ಹೃದಯ ಹೇಳಿ ಸುಮಾರು ಕೋಟ್ಯಾಂತರ ರೂಪಾಯಿ ಹಾಕಿದ್ದಾರೆ. ಆ ಆ ಮನಸ್ಸು ಬರ್ತಕ್ಕಂಥ ಮನುಷ್ಯ ಯಾವ ರೀತಿ ಇರ್ತಾನೆ ಅನ್ನೋದು, ಮುಂದೆ ಯಾವ ರೀತಿ ಬೆಳೀತಾನೆ ಅನ್ನೋದು, ಈಗ ಐವತ್ತು ವರ್ಷಕ್ಕೆ ಇಷ್ಟು ಸಾಧನೆಗಳನ್ನು ಮಾಡಿದಾನೆ. ಇನ್ನು ಇಪ್ಪತ್ತೈದು ವರ್ಷದಲ್ಲಿ ಅವ್ರ ಕನಸು.
ಸಮಾರಂಭ ಇಟ್ಕೊಂಡಿದ್ರೆ ತಮಗೆಲ್ಲ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಬಂಧುಗಳು, ಅದೇ ಜೊತೆ ದೊಡ್ಡೇಗೌಡರು, ಹಿರಿಯ ಮುತ್ಸದ್ದಿಗಳು ಇವತ್ತು ಗ್ರಾಮದಲ್ಲಿ ಹಿರಿಯಾಗಿದ್ದಾರೆ. ಗ್ರಾಮದಲ್ಲಿ ಯಾರೇ ಯುವಕರು ಇರ್ಬೋದು, ತಂದೆ ತಾಯಿನ ಭಕ್ತಿಯಿಂದ ಪ್ರೀತಿಯಿಂದ ಅವ್ರನ್ನ ಕೊನೆವರೆಗೂ ಅವ್ರನ್ನ ಆರೋಗ್ಯವಾಗಿ ನೋಡ್ಕೊಂತಕ್ಕಂಥದ್ದು ಎಲ್ಲರೂ ಜವಾಬ್ದಾರಿ.
ತಂದೆ ತಾಯಿಯ ಆಶೀರ್ವಾದ ಇದ್ರೆ ದೇವರ ಆಶೀರ್ವಾದ ಇದ್ದಂಗೆ. ಇವತ್ತೆಲ್ಲ ಏನು ನಮ್ಮ ಗ್ರಾಮದಲ್ಲಿ ಆಶ್ಚರ್ಯ ನನಗೂ ಆಗತ್ತೆ, ನಾನು ಕನಸಲ್ಲಿ ಅನ್ಕೊಂಡಿರ್ಲಿಲ್ಲ. ಆ ದೇವಸ್ಥಾನ ಮುಗಿಸಿದ್ರೆ ಸಾಕು ಅಂತ ಇರ್ತಕ್ಕಂಥದ್ದು. ಇದರಲ್ಲಿ ದೇವರ ಆಶೀರ್ವಾದದೊಂದಿಗೆ ದೇವಸ್ಥಾನದ ಮಂಟಪ, ಅದ್ರ ಜೊತೆಗೆ ಇಲ್ಲಿದ್ದು ಡೈರಿ ಎಲ್ಲ ಒಡೆದಾಕಿ ದೊಡ್ಡದಾಗಿ ಕಾಂಪೌಂಡ್ ಮಾಡಿ ರಾಜಗೋಪುರ ಕಟ್ಟಿ, ಅದ್ರ ಜೊತೆಗೆ ಆಶ್ಚರ್ಯ ಅಂತ ಹೇಳಿದ್ರೆ ಈ ವೆಂಕಟೇಶ್ವರ ಇಲ್ಲೇ ಕೂತಿದ್ದ ಮನೆ ಇತ್ತಿತ್ತು. ಏನ ಕೊಡ್ತೀಯ ದೇವಸ್ಥಾನಕ್ಕೆ ದೇವ್ರು ಕೊಟ್ಟರೆ ಅಂತ ಹೇಳಿದ್ರೆ ದೇವಸ್ಥಾನಕ್ಕಾದ್ರೆ ನಾನು ಕೊಡ್ತೀನಿ ಅಂತ ಹೇಳಿ ಅವರು ಕೊಟ್ಟ. ಇರ್ತಕ್ಕಂಥ ಇನ್ನೊಂದು ಈ ಈರಣ್ಣವ್ರ ಮನೆಗಳು, ಎರಡು ಮನೆಗಳು ಅವರು ಕೊಟ್ಟರು ಪಾಪ. ಇವತ್ತು ನಾವು ಇವತ್ತು ಈ ಕಾರ್ಯಕ್ರಮ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಅವರು ಚೆನ್ನಕೇಶ್ವರ ಸ್ವಾಮಿ ಭಕ್ತಿಯಿಂದ ಅವರು ಕೂಡ ದೇವರ ಭಕ್ತಿಗೋಸ್ಕರ ಕೊಡ್ತಿರ್ತಕ್ಕಂಥ ಇವತ್ತು ಜಾಗ. ಅವ್ರ ಕುಟುಂಬಕ್ಕೆ ದೇವರು ಒಳ್ಳೇದು ಮಾಡಲಿ. ಅದ್ರ ಜೊತೆಗೆ ಇದೇ ತರ ಮಾತಾಡ್ತಾ ಇರ್ಬೇಕಾದ್ರೆ ದೇವಸ್ಥಾನದಲ್ಲಿ ಏನಿಷ್ಟೊಂದು ಕೆಲಸ ಇದೆ ಇನ್ನ ಮಾಡ್ಬೇಕು ಅನ್ನೋ ಒಂದು ಚರ್ಚೆಯಲ್ಲಿ ಬಯಣ್ಣವ್ರ ಕೃಷ್ಣಪ್ಪ ಅವರು ಅವ್ರ ಕುಟುಂಬದಿಂದ
ಅಂತ ಎಲ್ಲ ಗಣ್ಯ ವ್ಯಕ್ತಿಗಳೇ ಹಾಗೂ ವೇದಿಕೆಯ ಮುಂಭಾಗ ಆಚ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲರಿಗೂ ಹೆಸರು ಹೆಸರಿನಲ್ಲಿ ನನ್ನ ಹೃದಯಪೂರ್ವಕ ವಂದನೆಗಳನ್ನು ಮೊಟ್ಟ ಮೊದಲ ಬಾರಿಗೆ ತಿಳಿಸಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಮಹಾಜನಗಳೇ, ನಾನು ಗೊತ್ತಿದ್ದ ಮಟ್ಟಿಗೆ ಒಬ್ಬ ವ್ಯಕ್ತಿ ಜೀರೋಯಿಂದ ಹಂಡ್ರೆಡ್ ಏನೂ ಇಲ್ಲದ ಸ್ಥಳದಿಂದ ಈ ದೇಶವನ್ನು ಆಳ್ತಕ್ಕಂಥ ಜಾಗಕ್ಕೆ ಹೋಗ್ಬೇಕಂದ್ರೆ ಅದಕ್ಕೆ ರೋಲ್ ಮಾಡೆಲ್ ಯಾರಪ್ಪ ಅಂದ್ರೆ ದಯವಿಟ್ಟು ಈ ಊರಿನ ಯುವಕರು ಅರ್ಥ ಮಾಡ್ಕೋಬೇಕು. ನಿಮ್ಮ ಜೀವನದ ಗುರಿ, ನಿಮ್ಮ ರೋಲ್ ಮಾಡೆಲ್ ಯಾರಪ್ಪ ಅಂದ್ರೆ ಈ ಗ್ರಾಮದ ರಾಮಚಂದ್ರ ಗೌಡ ಆಗ್ಬೇಕು. ಯಾಕಂದ್ರೆ ಯಾವುದೇ ಗಾಡ್ ಫಾದರ್ ಇಲ್ಲದೆ, ಯಾವುದೇ ಬೆಂಬಲವಿಲ್ಲದೆ, ಯಾವುದೇ ಸಹಕಾರ ಸಹಕಾರವಿಲ್ಲದೆ ತನ್ನಷ್ಟಕ್ಕೆ ತಾನು ತನ್ನ ಗುರಿ, ತನ್ನ ಕೆಚ್ಚೆದೆಯ ಹೋರಾಟ, ತನ್ನ ನಿಸ್ವಾರ್ಥ ಸೇವೆ, ತಾನು ಮಾಡ್ತಕ್ಕಂಥ ಕೆಲಸದಲ್ಲಿ ಪ್ರಾಮಾಣಿಕತೆಯಿಂದ ಇವತ್ತು ಈ ಮಟ್ಟಕ್ಕೆ ಬಂದಿದ್ದಾರೆ ಬಂಧುಗಳೇ.
ಅಂದ್ರೆ ಜನರಿಗೆ ಎಷ್ಟು ಆಸಕ್ತಿ ಇದೆ, ಭಕ್ತಿ ಇದೆ ಅಂತಕ್ಕಂಥದ್ದು ಶ್ರೀಕಲ ಗ್ರಾಮಸ್ಥರಲ್ಲಿ ಕಾಣಿಸ್ತಾ ಇದೆ. ನಾವು ಶ್ರೀಕಲ ಗ್ರಾಮದಲ್ಲಿ ಬರೀ ದೇವಸ್ಥಾನ ಇಷ್ಟೇ ಅಲ್ಲ, ಏನ್ ಮಾಡ್ತಾ ಇದೀವಲ್ಲ, ಇವತ್ತು ಈ ಖಾಲಿ ಜಾಗ ಏನಿದೆ ಇನ್ನಷ್ಟು ಖಾಲಿ ಜಾಗಗಳನ್ನ ರೆಡಿ ಮಾಡಿ ನಮಗೆ ಸತತವಾಗಿ ಈ ಒಂದು ಶ್ರೀಕಲವನ್ನ ಇಡೀ ಜಿಲ್ಲೆ ಎತ್ಕೊಂಡ್ಬರ್ತಕ್ಕಂಥ ಕೆಲಸ ನಾವು ಎಲ್ಲ ಗ್ರಾಮಸ್ಥರು ಒಟ್ಟಿಗೆ ಮಾಡ್ಬೇಕು ಅಂತ ವಿನಂತಿ ಮಾಡ್ಕೋತೀವಿ. ಸೀಕಲ್ ಬಸ್ ಸ್ಟ್ಯಾಂಡ್ ಅಲ್ಲಿ ಇವತ್ತು ಡಬಲ್ ರೋಡ್ ಆಗ್ತಾ ಇದೆ. ಸಾಕಷ್ಟು ಅಲ್ಲಿ ಆಕ್ಸಿಡೆಂಟ್ಗಳಾಗಿ ಸಾಕಷ್ಟು ನಮ್ಮ ಸೀಕಲ್ ಗ್ರಾಮಸ್ಥರು ತೀರ್ಕೊಂಡಿದ್ದಾರೆ.
ಆ ಸೀಕಲ್ಲು ಆ ಸರ್ಕಲ್ ಅಲ್ಲಿ ಇನ್ಯಾವುದು ಆಕ್ಸಿಡೆಂಟ್ ಆಗ್ಬಾರ್ದು, ಆ ತರ ಒಂದು ಒಂದು ವೃತ್ತ ಮಾಡಬೇಕು. ಆಂಜನೇಯ ಸ್ವಾಮಿನ ಚಿಕ್ಕದಾಗಿ ಇಟ್ಟಿದ್ದಾರೆ, ದೊಡ್ಡದಾಗಿ ಒಂದು ನನಗೊಂದು ಆಸೆ ಇದೆ, ಮೂವತ್ತಾರು ಅಡಿ ಹೈಟ್ ಆಂಜನೇಯ ಸ್ವಾಮಿ ದೇವಸ್ಥಾನ ಮಾಡ್ಬೇಕಂತ ಅದೊಂದಿದೆ. ಅಲ್ಲಿಂದ ಸೀಕಲ್ ರೋಡ್ ನೋಡಿದ್ರಿ, ಅದ್ಗೆಟ್ಟೋಗ್ಬಿಟ್ಟಿದೆ. ಈ ರೋಡು ಒಳ್ಳೆ ರೋಡ್ ಆಗ್ಬೇಕು. ಇಲ್ಲಿ ಒಳ್ಳೆ ಒಂದು ದಿನನಿತ್ಯ ಒಂದು ಮದುವೆ ಈ ಒಂದು ಗ್ರಾಮದಲ್ಲಿ ಇವತ್ತು ಏನು ಬದುಕನ್ನು ಕಟ್ಕೊಂಡು ಬದುಕಕ್ಕೆ ಬೇರೆ ಊರಿಗೆ ಹೋಗಿ ಈಗ ಚೆನ್ನಕೇಶವ ಸ್ವಾಮಿ ಆಶೀರ್ವಾದದೊಂದಿಗೆ ಇವತ್ತು ನಾವೆಲ್ಲ ಈ ಸೀಕಲ್ ಗ್ರಾಮದಲ್ಲಿ ಬದುಕ್ತಾ ಇದ್ದೇವೆ. ಇವತ್ತೇನು ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಿಜೆಪಿ ಅಧ್ಯಕ್ಷ ಆದ್ಮೇಲೆ ಈ ಗ್ರಾಮದಲ್ಲಿ ಯಾವುದೇ ವರ್ಗ ಆಗಿರ್ಬೋದು, ಯಾವುದೇ ಪಕ್ಷ ಆಗಿರ್ಬೋದು, ಹಲವಾರು ಜಾತಿ ಇದೆ, ಹಲವಾರು ರಾಜಕಾರಣ ಪಾರ್ಟಿಗಳು ತಾವು ಇದೇ ಊರಲ್ಲಿ ಇದ್ರೂ ಕೂಡ ಗ್ರಾಮದಲ್ಲಿ ಒಟ್ಟೊಟ್ಟಿಗೆ ಗ್ರಾಮದ ಅಭಿವೃದ್ಧಿ, ಗ್ರಾಮದ ದೇವರ ಆಶೀರ್ವಾದ ಏನ್ ಇವತ್ತು ಎಲ್ಲರೂ ನೋಡ್ತಾ ಇದ್ದೀರಾ, ಪಡ್ಕೋತಾ ಇದ್ದೀರಾ ತಾವೆಲ್ಲ. ಇವತ್ತೇನೋ ಒಂದು.
ಏನಾದರೂ ಒಂದು ಸಾಧನೆ ಮಾಡಬೇಕು, ಒಂದು ವಿಷನ್ ಅನ್ನ ಇಟ್ಕೋಬೇಕಾಗ್ತದೆ ಲೈಫಲ್ಲಿ. ನಾವು ಎಷ್ಟೇ ಮಟ್ಟಕ್ಕೆ, ಎಷ್ಟೇ ದೊಡ್ಡ ಮಟ್ಟಕ್ಕೆ ಬೆಳೆದ್ರು ಸಹ, ಈಗಾಗಲೇ ನಮ್ಮ ಸಿಕ್ಕಲ್ ರಾಮಚಂದ್ರಣ್ಣವ್ರು ಹೇಳಿದಾಗೆ ಜನ್ಮಭೂಮಿ ಕರ್ಮಭೂಮಿ ಯಾವತ್ತೂ ಅಷ್ಟೇ ಎತ್ತ ತಂದೆ ತಾಯಿಗಳನ್ನ ಹಾಗೂ ಜನ್ಮ ಕೊಟ್ಟಿರ್ತಕ್ಕಂತಹ ಊರನ್ನ ಯಾವತ್ತೂ ಸಹ ನಾವು ಮರೀಲೇಬಾರದು. ಅದೇ ರೀತಿಯಾಗಿ ನಮ್ಮ ಜೊತೆ ಹುಟ್ಟಿ, ನಮ್ಮ ಜೊತೆ ಆಟ ಆಡಿ, ನಮ್ಮ ಜೊತೆ ಬೆಳೆದಿರ್ತಕ್ಕಂತಹ, ನಮ್ಮ ಬಂಧುತ್ವವನ್ನ ಬೆಳೆಸ್ಕೊಂಡಿರ್ತಕ್ಕಂತಹ ಎಲ್ಲ ನಮ್ಮ ಗ್ರಾಮಸ್ಥರನ್ನ ಎಲ್ಲೂ ಸಹ ನಾವು ಮರಿಬಾರದು. ನಾವು ಯುವಕರಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ನಾವು ಎಷ್ಟೇ ಎತ್ತರಕ್ಕೆ ಬೆಳೆದ್ರು ಸಹ ನಮ್ಮ ಊರಿಗೆ ನಮ್ಮ ಕೈಲಾದಷ್ಟು ಏನೋ ಒಂದು ಚಿರುಕಾಣಿಕೆಯನ್ನ ಕೊಡಬೇಕು ಅನ್ನೋ ಒಂದು ನಿಟ್ಟಲ್ಲಿ, ಹಾಗೂ ಎಲ್ಲರಿಗೂ ಹೇಳ್ತಕ್ಕಂಥದ್ದು ಇವತ್ತಿನ ದಿವಸ ನಮ್ಮ ನರೇಂದ್ರ ಅಣ್ಣವ್ರು ಹೇಳ್ತಾ ಇದ್ರು, ಅವರನ್ನ ಸಿಕ್ಕಲ್ ರಾಮಚಂದ್ರಣ್ಣವ್ರನ್ನ ಒಂದು ಇನ್ಸ್ಪಿರೇಷನ್ ಆಗಿ ಆದರ್ಶವಾಗಿ ತಗೊಂಡು.
ನಮ್ಮ ಈ ಏನು ಶ್ರೀದೇವಿ ಭೂದೇವಿ ಚನ್ನಕೇಶವ ಸ್ವಾಮಿ ದೇವಸ್ಥಾನ ಇವತ್ತು ಈ ದೊಡ್ಡ ಮಟ್ಟಕ್ಕೆ ಕಾರ್ಯಕ್ರಮ ನಡೀತಾ ಇದೆ ಅನ್ನೋದಕ್ಕೆ ಅವರು ಮೂಲ ಕಾರಣರು ಹಾಗೂ ಈ ಚಿಕ್ಕಬಳ್ಳಾಪುರ ಜಿಲ್ಲೆ ಬಿ ಜೆ ಪಿ ಅಧ್ಯಕ್ಷರು ಹಾಗೂ ನನ್ನ ಸಹೋದರರಾದ ಶ್ರೀ ಸಿಕ್ಕಲ್ ರಾಮಚಂದ್ರ ಗೌಡ್ರೆ ಹಾಗೂ ಈ ವೇದಿಕೆ ಮೇಲಿರುವ ಎಲ್ಲ ಗಣ್ಯ ವ್ಯಕ್ತಿಗಳೇ, ಹಿರಿಯರೇ, ಕಿರಿಯರೇ, ಬಹಳ ಮುಖ್ಯವಾಗಿ ಈ ದಿನ ನಮ್ಮ ಏನು ನಮ್ಮ ಸ್ವಾಗತ ಬಯಸದೆ ಸುತ್ತಮುತ್ತ ಊರುಗಳಿಂದ ಹಾಗೂ ಬಹಳ ಮುಖ್ಯವಾಗಿ ನಮ್ಮ ಚಿಕ್ಕಬಳ್ಳಾಪುರ ಶಿಡ್ಲಘಟ್ಟ ವಿಧಾನ ಕ್ಷೇತ್ರದ ಜನತೆ ವಾಲಂಟ್ರಿಯಾಗಿ ಬಂದಿದ್ದಾರೆ. ಕಾರ್ಯಕರ್ತರು, ಲೀಡರ್ಗಳು ಎಲ್ಲ ಎಲ್ಲರಿಗೂ ನಾನು ನನ್ನ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಬಹಳ ಮುಖ್ಯವಾಗಿ ಈಗ ತಾನೇ ನಮ್ಮ ರಾಮಚಂದ್ರಗೌಡರು ಹೇಳಿದ್ರು, ಜನ್ಮಭೂಮಿ ಕರ್ಮಭೂಮಿ ಅಂತ. ಈ ಮಾತು ಅವರು ಎಲ್ಲೇ ಹೋದ್ರು ಜಿಲ್ಲೆಯಲ್ಲಿ ತಾಲೂಕು ರಾಮಚಂದ್ರಗೌಡ ಅಂತ ಹೇಳಿ ಆ ಆ ಫೋನ್ ಬಂದಾಗ ನಮ್ಗೆ ಎಷ್ಟು ಹೆಮ್ಮೆ ಆಗುತ್ತೆ. ಏ ನಮ್ಮೂರವ್ರು ನೋಡಪ್ಪ, ಇವತ್ತು ನಮ್ಮೂರ ಹೆಸರು ಎಲ್ಲಿಗೆ ಹೋಗ್ತಾ ಇದೆ ಅನ್ನೋದನ್ನ ಇಲ್ಲಿ ಸುಮಾರು ಜನಕ್ಕೆ ಬಂದಿರುತ್ತೆ, ಅವ್ರಿಗೂ ಒಂದು ಹೆಮ್ಮೆ ಆಗಿರ್ತದೆ ಅಂತ ನಾನು ಬಯಸ್ತೀನಿ. ಮತ್ತೆ ಗೌಡ್ರು ಊರಲ್ಲಿ ಹುಟ್ಟಿ, ಇಲ್ಲೇ ಹುಟ್ಟಿ, ಇಲ್ಲೇ ಬೆಳೆದು, ಇಲ್ಲೇ ಓದಿ ಇವತ್ತು ಬೆಂಗಳೂರಲ್ಲಿ ಯಾರಿಗೇನು ಕಮ್ಮಿ ಇಲ್ಲ ಉದ್ಯಮಿಯಲ್ಲಿ. ಅವರು ಉದ್ಯಮಿ ಇವತ್ತು ದೊಡ್ಡ ಮಟ್ಟದಲ್ಲಿದೆ, ಇನ್ನೂ ದೊಡ್ಡ ಮಟ್ಟಕ್ಕೆ ಹೋಗ್ಬೇಕು. ಆ ಭಗವಂತ ಚೆನ್ನಕೇಶವ ಸ್ವಾಮಿ ಆಶೀರ್ವಾದ ಅವ್ರಿಗೆ ಸದಾ ಇರಬೇಕು ಅಂತ ನಾನು ಕೋರ್ಕೊಂತ ಇದ್ದೀನಿ. ಅವ್ರ ಹಾಸ್ಪಿಟ್ಲು ಅಷ್ಟೇ, ಅವ್ರ ಹಾಸ್ಪಿಟ್ಲ್ ಚಿಕ್ಕದಾಗಿ ಸ್ಟಾರ್ಟ್ ಆದಾಗಿಂದ ಇವತ್ತು ದೊಡ್ಡ ಮಟ್ಟದಲ್ಲಿ ಹೆಂಗೆ ಬೆಳೆದಿದೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ಇವತ್ತು ಆ ಹಾಸ್ಪಿಟ್ಲಲ್ಲಿ ಎಷ್ಟೋ ಬಡ ಮಕ್ಕಳು, ಬಡ ಜನಗಳು ಇವತ್ತು ಅಲ್ಲಿ ಒಂದು ಗುಣಮಟ್ಟದ ಒಂದು ಆರೋಗ್ಯನ ಪಡ್ಕೊಂತ ಇದ್ದಾರೆ. ಅವರೆಲ್ಲರ ಆಶೀರ್ವಾದನೂ ನಮ್ಮ ರಾಮಚಂದ್ರ ಗೌಡ್ರಿಗೆ ಇದೆ. ಯಾವುದು ಸಿಕ್ಕಲ್ ಅಂತ ಅವ್ರ ಹೆಸರು ಪಕ್ಕದಲ್ಲೇ ಸಿಕ್ಕಲ್ ಇಟ್ಕೊಂಡಿದ್ದಾರೆ. ಅದು ನಮ್ಮ ಸಿಕ್ಕಲ್ಲ ಎಲ್ಲರ ಒಂದು ಪುಣ್ಯ ಅಂತ ಹೇಳಕ್ ನಾನು ಈ ಭಯವನ್ನು ಬಯಸ್ತೀನಿ. ಜೊತೆಗೆ ಈಗ ತಾನೇ ರಮಣಾರೆಡ್ಡಿ ಅವರು, ಕುಳ್ಪಳ್ಳಿ ಶಿವಣ್ಣವರು ಅವ್ರ ಬಗ್ಗೆ ಎಲ್ಲ ಹೇಳಿದ್ರು. ಆದ್ರೆ ನಾನು ಅವ್ರ ಹತ್ರದಿಂದ ಅವರ ಒಂದು ಎರಡು ಮಾತು ನಾನು ಹೇಳಕ್ ಇಷ್ಟಪಡ್ತೀನಿ. ನಾವು ಯಾವತ್ತೇ ಆಗಲಿ ಒನ್ ಅವರ್ ಎರಡು ಅವರ್ ಕೂತ್ಕೊಂಡು ಮಾತಾಡ್ಬೇಕಾದ್ರೆ ಅದ್ರಲ್ಲಿ ಒಂದು ಅರ್ಧ ಗಂಟೆ ಊರ ಬಗ್ಗೆನೇ ಮಾತಾಡ್ತಾರೆ. ನಮ್ಮೂರು ಈಗ ಹೇಳಿದ್ರು ಅವರು, ಊರಲ್ಲಿ ಒಂದು ಆರ್ಚ್ ಮಾಡಬೇಕು, ಒಂದೊಳ್ಳೆ ರೋಡ್ ಮಾಡಬೇಕು, ನಮ್ಮ ದೇವಸ್ಥಾನ ತುಂಬ ಚೆನ್ನಾಗಿ ಮಾಡಬೇಕು, ಜೊತೆಗೆ ಒಂದು ಚೌಟ್ರಿ ಕಟ್ಟಬೇಕು. ನಮ್ಮ ಊರಿನ ಹೆಸರು ಇವತ್ತು ಆಲ್ರೆಡಿ ಡೆಲ್ಲಿ ವಿದೇಶಕ್ಕೆ ಕೊಟ್ಟೋಗಿದೆ. ಆ ಮಟ್ಟಕ್ಕೆ ಯಾರಿಂದ ಹೋಗಿದೆ ಅಂದ್ರೆ ನಮ್ಮ ರಾಮಚಂದ್ರಗೌಡರಿಂದ. ಅವರು ಎಸ್ ವಿ ರಾಮಚಂದ್ರಗೌಡ ಅಂತ ಇಟ್ಕೊಂಬೋದಾಯ್ತು, ಅವ್ರು ಸಿಕ್ಕಲ್ ರಾಮಚಂದ್ರಗೌಡ ಅಂತ ಯಾಕೆ ಇಟ್ಕೊಂಡ್ರೆ ಹೇಳಿ? ನಮ್ಮೂರಿನ ಮೇಲಿರೋ ಒಂದು ಅಭಿಮಾನಕ್ಕೆ. ಇಲ್ಲಿರೋರ್ಗೆ ಸುಮಾರು ಜನಕ್ಕೆ ಸುಮಾರು ಫೋನ್.
ಯಾರಿಗುಂಟು ಯಾರಿಗಿಲ್ಲ ಇಂಥ ಒಂದು ಅದೃಷ್ಟ. ಯಾರು ಎಷ್ಟೆಷ್ಟೋ ಸಾಧನೆಗಳನ್ನ ಮಾಡಿರ್ತಾರೆ. ದೇಶದಲ್ಲಿ ಇಲ್ಲೋ ಯಾವುದೋ ಜಿಲ್ಲೆಯಲ್ಲಿ ಒಂದು ಸಮಾರಂಭದಲ್ಲಿ ಈ ತರದ ಒಂದು ಸನ್ಮಾನವನ್ನ ಪಡ್ಕೊಳ್ಳೋದು ಬೇರೆ, ತಾವು ಹುಟ್ಟಿ ಬೆಳೆದಿರ್ತಕ್ಕಂತಹ ಹಳ್ಳಿಯಲ್ಲಿ ಈ ರೀತಿಯಾದಂತಹ ನಮ್ಮ ಒಡನಾಟದಲ್ಲಿ ನಾವು ಹುಟ್ಟಿದಾಗಿಂದ ಜೊತೆಯಲ್ಲಿ ಹಾಡಿಕೊಂಡು ಬೆಳ್ಕೊಂಡು ನಮ್ಮನ್ನ ತಪ್ಪಲ್ಲಿ ನಾವು ತಪ್ಪು ತಪ್ಪನ್ನು ಮಾಡಿದಾಗ ಸರಿದಾರಿಯಲ್ಲಿ ನಡೆಸ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂತಹ ಹಿರಿಯರ ಮಧ್ಯದಲ್ಲಿ ಇವತ್ತಿನ ದಿವಸ ಒಂದು ಸನ್ಮಾನವನ್ನ ಎಲ್ಲ ಊರಿನ ಗ್ರಾಮಸ್ಥರು, ಯಾವುದೇ ಪಕ್ಷ ಭೇದ ಇಲ್ಲದೆ ಇವತ್ತಿನ ದಿವಸ ಒಂದು ಸನ್ಮಾನವನ್ನ ಮಾಡಿರ್ತಾರೆ ಅಂತ ಹೇಳಿದ್ರೆ ಅದಕ್ಕಿಂತ ಒಂದು ಪುಣ್ಯ ಅದೃಷ್ಟ ಇನ್ನೊಂದಿಲ್ಲ ಅಂತ ನಾನು ಭಾವಿಸ್ತೀನಿ. ನಾನು ಎಲ್ಲ ಗ್ರಾಮಸ್ಥರ ಯುವಕರಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ.
ನಿರಂತರ ಅವರ ಹಿಂದೆ ಇದ್ದು ಕಾಪಾಡ್ತೇನೆ ಅಂತ ನಾನು ನಂಬುತ್ತೇನೆ. ಬಂಧುಗಳೇ, ಬಂಧುಗಳೇ, ಈ ಹಿಂದೆ ಈ ಗ್ರಾಮದಲ್ಲಿ ಈ ದೇವಸ್ಥಾನವನ್ನು ಕಟ್ಟಿದ ಸಮಯದಲ್ಲಿ ಕೆಲವು ಕಾರಣಾಂತರಗಳಿಂದ ಅಡಚಣೆಯಾಗಿ ಕೆಲಸ ಸಿಗ್ತಾ ಇತ್ತು. ಆಗ ನಮ್ಮ ದಿವಂಗತ ರಾಜ್ಕುಮಾರ್ ಇದ್ರು. ಅವ್ರನ್ನ ಕೇಳಿದೆ, ಏನ ದೇವಸ್ಥಾನ ಕೆಲಸ ಹಿಂಗ ಆಗೋಯ್ತು ಅಂತ. ಆಗ ಒಂದು ಮಾತಂದ್ರೆ ಅವರು, ಇವತ್ತಿಲ್ಲ ನಾಳೆ ಈ ದೇವಸ್ಥಾನದ ಕೆಲಸವನ್ನ ನಮ್ಮ ರಾಮಚಂದ್ರ ಅವರು ಕೈಗೆತ್ತಿಕೊಳ್ತಾರೆ, ಯಾರು ಯೋಚನೆ ಮಾಡೋದು ಬೇಡ, ಇಡೀ ತಾಲೂಕು ಇಡೀ ಜಿಲ್ಲೆ ಮೆಚ್ಚುವಂತ ದೇವಸ್ಥಾನವನ್ನ ಆ ರಾಮಚಂದ್ರ ಗೌಡರ ಅಮೃತ ಹಸ್ತದಿಂದ ನೆರವೇರ್ತಂತ ಮಾತು ಕೊಟ್ರು. ಅದೇ ರೀತಿಯಲ್ಲಿ
ಅಕ್ಕ ತಂಗಿಯರೇ, ಯಾಕಂದ್ರೆ ನಾನು ಬೇರೆ ಊರಲ್ಲಿ ಹೇಳದೆ ವರ್ಷಕ್ಕೆ ಹೇಳ್ಬೋದು ಅಷ್ಟೇ. ಈ ಊರಲ್ಲಿ ನಿಜವಾಗ್ಲೂ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಆತ್ಮೀಯರು, ಜನ್ಮಭೂಮಿ ಕರ್ಮಭೂಮಿ. ಈ ಊರಲ್ಲಿ ಹುಟ್ಟಿ ತಂದೆ ತಾಯಿ ಜನ್ಮ ಕೊಟ್ಟು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಪ್ರತಿಯೊಂದು ಮನೆಗೆ ಒಡನಾಟ ಇಟ್ಕೊಂಡು ಗ್ರಾಮಸ್ಥರು ಯುವಕರನ್ನ ಅವರ ಸ್ವಂತ ಮನೆ ಮಗನಾಗಿ.
ಜೈ ಕರ್ನಾಟಕ.
ಸಿಕ್ಕಲ್ ರಾಮಚಂದ್ರಗೌಡರ ಒಂದು ಬೆಳವಣಿಗೆ, ಅವರ ವಿದ್ಯಾಭ್ಯಾಸ, ಅವರ ಒಂದು ಸಮಾಜ ಸೇವೆಯನ್ನ ಗುರುತಿಸಿ ಅವರ ಒಂದು ನುಡಿಮುತ್ತುಗಳನ್ನ ತಿಳಿಸಿಕೊಟ್ಟಂತ ರಮಣಾರೆಡ್ಡಿ ಅವರಿಗೆ ಧನ್ಯವಾದಗಳು. ಈಗ ಕುರುಪಲ್ ಶಿವಣ್ಣವರು ಸಿಕ್ಕಲ್ ರಾಮಚಂದ್ರಗೌಡರ ಕುರಿತು ನಾಲ್ಕು ಮಾತುಗಳನ್ನ ಶಾರ್ಟ್ ಆಗಿ ಹೇಳ್ಬೇಕಂತ ವಿನಂತಿ.
ಶ್ರೀ ಶ್ರೀಕಾಂತ್ ರಾಮಚಂದ್ರ ಗೌಡರಿಗೆ, ಶ್ರೀ ಶ್ರೀಕಾಂತ್ ರಾಮಚಂದ್ರ ಗೌಡರಿಗೆ, ಶ್ರೀ ಶ್ರೀಕಾಂತ್ ರಾಮಚಂದ್ರ ಗೌಡರಿಗೆ, ಶ್ರೀ ಚೆನ್ನಕೇಶವ ಸ್ವಾಮಿಗೆ, ಶ್ರೀ ಚೆನ್ನಕೇಶವ ಸ್ವಾಮಿಗೆ. ಆತ್ಮೀಯ ಶ್ರೀಕಾಂತ್ ಗ್ರಾಮದ ಮಹಾಜನಗಳೇ, ಈ ದಿನ ಶ್ರೀಕಾಂತ್ ಗ್ರಾಮದ ಮುದ್ದು ಮಗ ಹಾಗೂ ಸಿಕ್ಕಲ್ ಗ್ರಾಮಕ್ಕೆ ಒಂದು ಮುಕುಟ, ಒಂದು ಕಿರೀಟ ಇದ್ದಂಗೆ ಈ ಗ್ರಾಮಕ್ಕೆ. ಅಂತವ್ರನ್ನ ಸನ್ಮಾನ ಸನ್ಮಾನ.
ದೇವಸ್ಥಾನದ ಪೂಜೆ ಹೆಂಗಾಗ್ಬೇಕಂದ್ರೆ ಒಂದು ಜಾತ್ರೆ ಆದಂಗೆ ಆಗ್ಬೇಕು. ಯಾಕಂದ್ರೆ ಸೀಕಲ್ಲಲ್ಲಿರ್ತಕ್ಕಂಥ ಯುವಕರು ಸುಮಾರು ಜನ ಈಗ ಬಯಣ್ಣವ್ರ ಕೃಷ್ಣಪ್ಪನ ಯಾಕೆ ಅಷ್ಟೊಂದು ಆಸಕ್ತಿ ಅಷ್ಟು ದುಡ್ಡು ಕೊಟ್ಟ ಅಂತ ಹೇಳಿದ್ರೆ, ಆತನ ಚೆನ್ನಕೇಶವ ಸ್ವಾಮಿ ಆಶೀರ್ವಾದದೊಂದಿಗೆ ಸೀಕಲಲ್ಲಿ ಟೊಮೆಟೊ ಗೊತ್ತಲ್ಲ ನಿಮ್ಗೆಲ್ಲ, ಟೊಮೆಟೊ ಒಂದು ಬೆಳೆದು ಎಷ್ಟು ಜನ ನಮ್ಮ ಸೀಕಲ್, ನಾನು ಒಬ್ಬ ಟೊಮೆಟೊ ಬೆಳೆದು ವ್ಯಾಪಾರ ಮಾಡಿ ಒಂದು ಒಂದು ಶಕ್ತಿ ತಗೊಂಡು ನಾನು ಬೆಳೆದಿರ್ತಕ್ಕಂಥವನು. ಆ ಕೃಷ್ಣಪ್ಪನ ನಾನು ನೋಡ್ತಾ ಇದ್ದೆ, ಸಿಕ್ಕಾಪಟ್ಟೆ ಟೊಮೆಟೊ ಬೆಳೆದು ಸಾಕಷ್ಟು ದುಡ್ಡು ಮಾಡಿ ಮಕ್ಕಳು ಚೆನ್ನಾಗಿ ಓದಿಸಿ ಒಬ್ಬ ಮಗ ದುಬೈಲಿದ್ದಾನೆ. ಅವತ್ತು ಕುಂಭಕೋಣಮಲ್ಲಿ ಏನು ಆರ್ಡರ್ ಕೊಟ್ಟಿದ್ದೀವಿ ಧ್ವಜಸ್ತಂಭಕ್ಕೆ, ಅಲ್ಲಿಂದ ದುಬೈನಲ್ಲೇ ದುಡ್ಡು ಕಳಿಸಿದ್ದಾನೆ ಅವ್ರಿಗೆ. ಸಾಕಷ್ಟು ನಮ್ಮ ರೈತರ ಮಕ್ಕಳು ಬೆಂಗಳೂರಲ್ಲಿ ಇದ್ದಾರೆ, ತುಂಬಾ ಯುವಕರು ತುಂಬಾ ಬುದ್ಧಿವಂತರಿದ್ದಾರೆ. ಅವರೆಲ್ಲ ಜನ್ಮಭೂಮಿ ಕರ್ಮಭೂಮಿ, ಯಾವತ್ತಿದ್ರೂ ಇಲ್ಲೇ ಬರ್ಬೇಕು, ನಾನು ಬರ್ಬೇಕು, ಅವರು ಬರ್ಬೇಕು, ಎಲ್ಲರೂ ಬರ್ಬೇಕು. ದಯಮಾಡಿ ಎಲ್ಲ ಯುವಕರು ಒಟ್ಟಾಗಿ ಈ ಸೀಕಲ ಗ್ರಾಮನ ಅಭಿವೃದ್ಧಿ ಮಾಡ್ತಕ್ಕಂಥ ಏನೊಂದು
ಅಂತ ಆ ಭಗವಂತನಲ್ಲಿ ಚನ್ನಕೇಶವ ಸ್ವಾಮಿಯಲ್ಲಿ ಕೋರ್ಕೊತಾ ಇದ್ದೀನಿ. ನಮಗೆ ಲಕ್ಷ್ಮಣ ಎಷ್ಟು ಮುಖ್ಯನೋ ಇವತ್ತು ನಮ್ಮ ರಾಮಚಂದ್ರ ಗೌಡರಿಗೆ ನಮ್ಮ ಆನಂದ ಗೌಡರು ಅಷ್ಟೇ ಮುಖ್ಯ. ಅವ್ರಿಗೂ ಬಲಗೈ ಬಂಟ್ರು ರಾಮಚಂದ್ರ ಗೌಡರು ಗೆರೆ ದಾಟಿದ್ರೆ ನಮ್ಮ ಆನಂದ ಗೌಡರು ದಾಟಲಿ. ಇವತ್ತು ಅವ್ರ ಯಶಸ್ವಿ ಹಿಂದೆ ಫುಲ್ ಸಪೋರ್ಟ್ ನಮ್ಮ ಆನಂದ ಗೌಡ್ರದಿದೆ. ಅವ್ರಿಗೂ ನಾವು ಧನ್ಯವಾದಗಳು ಹೇಳ್ತೀವಿ. ಅವ್ರಿಗೂ ಆ ದೇವರು ಒಳ್ಳೆ ಆಶೀರ್ವಾದ ಕೊಡ್ಲಿ ಅಂತ ಕೋರ್ತೀವಿ. ಮತ್ತೆ ಬಹಳ ಮುಖ್ಯವಾಗಿ ಇನ್ನೊಂದೇನಂದ್ರೆ, ನಮ್ಗೆ ನಮ್ಮೂರು ಬೀಗರು ಮೈಸೂರು ಜಿ ಟಿ ದೇವೇಗೌಡರು ನಮ್ಮೂರು ಬೀಗರು. ಜಿ ಟಿ ದೇವೇಗೌಡರ ಮಗಳನ್ನ ನಾವು ಆನಂದ್ ಗೌಡ್ರು ಮಾಡ್ಕೊಂಡಿದೀವಿ. ನಿಮ್ಗೆಲ್ಲ ಗೊತ್ತು, ಜಿ ಟಿ ದೇವೇಗೌಡರು ನಮ್ಮೂರು ದೇವಸ್ಥಾನಕ್ಕೆ ಬಂದಿದ್ರು, ಪೂಜೆಗಳು ಮಾಡ್ಸಿದ್ದಾರೆ. ಅವ್ರಿಗೂ ನಮ್ಮೂರ್ ಮೇಲೆ ತುಂಬಾ ಆಸೆ ಇದೆ. ಅವರು ನಮ್ಮ ರಾಮಚಂದ್ರ ಗೌಡರು ತುಂಬಾ ಆತ್ಮೀಯರು. ಅವರು ಒಂದು ಒಡನಾಟ.
ಸಿಕ್ಕಲ್ ರಾಮಚಂದ್ರ ಗೌಡ್ರಿಗೆ, ಸಿಕ್ಕಲ್ ರಾಮಚಂದ್ರ ಗೌಡ್ರಿಗೆ, ಸಿಕ್ಕಲ್.
ಒಟ್ಟಿಗೆ ಸೇರಿ ಸೀಕಲ ಗ್ರಾಮನ ವರ್ಷ ವರ್ಷ ಒಂದು ಊರೋಪಚಾರವನ್ನು ಮಾಡಿ ದೇವಸ್ಥಾನ ಪೂಜೆ ಮಾಡಿ ಈ ವರ್ಷ ಮುಗಿತಾ ಇದ್ದಾಗೆ ಜನವರಿ ಇಲ್ಲ ಫೆಬ್ರವರಿಯಲ್ಲಿ ನಾವು ದೇವರನ್ನ ಮರೆಸಿ ಹದಿನೆಂಟು ವರ್ಷ ಆಗಿದೆ ದೇವಸ್ಥಾನ ತೆಗೆದು. ಈ ದೇವರನ್ನ ದೇವಸ್ಥಾನದಲ್ಲಿ ನಿಲ್ಲಿಸ್ತಕ್ಕಂಥ ಕೆಲಸ ಕಾರ್ಯ ನಾವು ಇವತ್ತೊಂದು ಮುಂದಿನ ವರ್ಷ ಒಳ್ಳೆ ದಿವಸ ಜನವರಿಯಲ್ಲಿ ಇಲ್ಲ ಫೆಬ್ರವರಿಯಲ್ಲಿ ಮಾರ್ಚಲ್ಲಿ ಮೂರು ತಿಂಗಳ ಒಳಗಡೆ ಒಂದು ದೊಡ್ಡ ಮಟ್ಟಕ್ಕೆ ಪೂಜೆ ಇಟ್ಕೊಂಡು ದೇವ್ರನ್ನ ದೇವಸ್ಥಾನ ಒಂದು ಏನು ಇರ್ತಕ್ಕಂಥ ಕೆಲಸ ಮಾಡಬೇಕು, ಎಲ್ಲ ಒಟ್ಟಿಗೆ ಇರೋಣ, ದೇವಸ್ಥಾನ ಕೆಲಸ ಮಾಡೋಣ ಅಂತೇಳಿ ತಮ್ಮೆಲ್ಲ ಸೀಕಲ್ಲಲ್ಲಿ ಇರ್ತಕ್ಕಂಥ ಗ್ರಾಮಸ್ಥರ ಒಂದು ಅಭಿಮಾನ, ಪ್ರೀತಿ, ಬೆಂಬಲ, ಆಶೀರ್ವಾದ, ಚೆನ್ನಕೇಶವ ಸ್ವಾಮಿ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ. ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟದಲ್ಲಿ ಕೂಡ ದೊಡ್ಡ ಮಟ್ಟಕ್ಕೆ ರಾಜಕಾರಣದಲ್ಲಿ ಬೆಳೆದು ಸೀಕಲ್ ಹೆಸರನ್ನ ಕಿತ್ತಿ ತಗೊಳ್ಳೋಕ್ಕಂತ ಆಶೀರ್ವಾದ ಇರಲಿ ಅಂತ ತಮ್ಮನ್ನೆಲ್ಲ.